Friends, welcome to my channel. First time ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ಒಂದು ಸಾಂಬಾರು ರೆಸಿಪಿ ಮಾಡ್ತಾ ಇದ್ದೀನಿ. ಅದು ಬಂದ್ಬಿಟ್ಟು ಮೊಳಕೆ ಕಾಳು ಸಾಂಬಾರು. ಮೊಳಕೆ ಕಾಳಲ್ಲೇನು ಡಿಫ್ರೆಂಟ್ ಇಲ್ಲ. ಮೊಳಕೆ ಕಾಳು ಸಾಂಬಾರಿಗೆ ನಾವು ಸೋಯಾಬೀನ್ ಹಾಕ್ತಾ ಇದ್ದೀವಿ. ಆಲ್ರೆಡಿ ನಾನು ಬಿಸಿನೀರಲ್ಲಿ ನೆನೆಸಿ ತೊಗೊಂಬಂದಿದ್ದೀನಿ ನೋಡಿ. ನೀರಲ್ಲೆಲ್ಲ ನೆನೆಸಿ ಬಿಸಿನೀರಲ್ಲಿ ಎಷ್ಟೆಷ್ಟು ದಪ್ಪ ಆಗಿದೆ. ಇದು ಡಿಫ್ರೆಂಟಾಗಿ ಮಾಡ್ತಾ ಇರುವಂಥದ್ದು. ನಾನು ಹೇಳ್ದಂಗೆ ಇದು ಮಾಮೂಲಿ ಮಾಡ್ತೀವಿ ಸಾಂಬಾರು, ಅದಕ್ಕೆ ಇದನ್ನ ಹಾಕೋದ್ರಿಂದ ತುಂಬ ಟೇಸ್ಟ್ ಕೊಡುತ್ತೆ. ಒಂಥರ ಚಿಕನ್ ಸಾರು ಮಟನ್ ಸಾರು ಥರ ಟೇಸ್ಟ್ ಇರುತ್ತೆ. ಅದಕ್ಕೋಸ್ಕರ ಇದಕ್ಕೆ ಮೊಳಕೆ ಹುರುಳಿಕಾಳು ಮತ್ತು ಸೋಯಾಬೀನು, ಇದು ಆಲೂಗೆಡ್ಡೆ ಬದನೆಕಾಯಿ, ಇದು ರುಬ್ಬೋದಕ್ಕೆ ಚಕ್ಕೆ, ಲವಂಗ, ಗಸಗಸೆ, ಧನಿಯಾ ಪುಡಿ, ಒಂಚೂರು ಅರಿಶಿನ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು ಇದು ರುಬ್ಬೋದಕ್ಕೆ. ಇದು ಬಂದ್ಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ ಹಾಕೋಬೇಕು. ಬೆಳ್ಳುಳ್ಳಿ ಇಲ್ಲ, ಮೆಣಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಿ ಇಲ್ಲ ಅಚ್ಚ ಖಾರದ ಪುಡಿ ಹಾಕೋಬೋದು. ಆದರೆ ಅಚ್ಚ ಖಾರದ ಪುಡಿಗಿನ್ನ ಮೆಣಸಿನ್ಕಾಯಿನ ಒಂಥರ ಟೇಸ್ಟ್ ಕೊಡುತ್ತೆ. ನೀವು ಬೇಕಾದ್ರೆ ಅಚ್ಚ ಖಾರದ ಪುಡಿನ ಹಾಕೋಬೋದು. ಬೆಳ್ಳುಳ್ಳಿ ಹಾಕೋಬೇಕು. ಬೆಳ್ಳುಳ್ಳಿ ಇರಲಿಲ್ಲ, ನನ್ನ ಪೇಸ್ಟ್ ಇದೆ, ಅದೇ ಹಾಕೋತೀನಿ, ಇನ್ನೇನು ಮಾಡೋದಕ್ಕಾಗಲ್ಲ. ಇದಿಷ್ಟು ರುಬ್ಬೋದಕ್ಕೆ, ಇದಿಷ್ಟು ಇದು ಮೊಳಕೆ ಹುರುಳಿಕಾಳು. ಬನ್ನಿ ಇವಾಗ ಹೇಗೆ ಮಾಡೋದು ನೋಡೋಣ. ನೋಡಿ ಫ್ರೆಂಡ್ಸ್, ಈರುಳ್ಳಿ ಇಟ್ಕೊಂಡಿದ್ದೀನಿ. ಇವಾಗ ಸ್ಟವ್ ಹಚ್ಕೊಂಡು ಒಂಚೂರು ಎಣ್ಣೆ ಹಾಕೋಬೇಕು. ಯಾವ ಹರಳೆಣ್ಣೆ ಹಾಕಿದ್ರು ಅವಾಗ ನಮ್ಮಮ್ಮ, ಈಗೆಲ್ಲ ಮಾಮೂಲಿ ಎಣ್ಣೆನೇ ಹಾಕ್ಕೊಂಡು ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಸ್ವಲ್ಪ ಫ್ರೈ ಮಾಡೋಕ್ಕೆ ಒಂಚೂರು ಎಣ್ಣೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೆ. ಎಣ್ಣೆಲಿ ಅದು ಫ್ರೈ ಆದರೆ ಚೆನ್ನಾಗಿರುತ್ತೆ ಅಂತ. ಇದನ್ನ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ನಾನು ಹೇಳ್ದಾಗೆ ಇದಕ್ಕೆ ಬೆಳ್ಳುಳ್ಳಿ ಹಾಕ್ಬೇಕಾಯ್ತು, ಬೆಳ್ಳುಳ್ಳಿ ಇಲ್ಲ, ಹಾಗಾಗಿ ಬರೀ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಖಾರ ಸಾಕಾಗಲ್ಲ, ಸ್ವಲ್ಪ ಖಾರದ ಪುಡಿನೂ ಹಾಕೋತೀನಿ. ಅದು ಮೆಣಸಿನ್ಕಾಯಿ ಇಲ್ಲ, ಒಣಗಿದ ಮೆಣಸಿನ್ಕಾಯಿ ಖಾಲಿ ಆಗಿದೆ, ಅದಕ್ಕೆ ಖಾರದ ಪುಡಿನೂ ಸ್ವಲ್ಪ ಹಾಕೋತೀನಿ. ಏನು ಮಾಡೋದು, ಏನೂ ಮಾಡೋಕ್ಕಾಗಲ್ಲ. ಈರುಳ್ಳಿನ ಚೆನ್ನಾಗಿ ಅದು ಬೇಯಬೇಕು, ಬ್ರೌನ್ ಕಲರ್ ಬರೋವರೆಗೂ ಹುರ್ಕೋಬೇಕು ಈರುಳ್ಳಿ. ನೋಡಿ ಈಗ ಬ್ರೌನ್ ಕಲರ್ ಆಗಿದೆ, ಈ ಥರ ಆದರೆ ಸಾಕು. ಇವಾಗ ಈಗ ಸ್ಟವ್ ಆಫ್ ಮಾಡಿಬಿಡ್ತೀನಿ. ಸ್ವಲ್ಪ ಆರಬೇಕು, ಹುರ್ಕೊಳ್ಳೋಕೆ ಮುಂಚೆ ಇದು ಚೆನ್ನಾಗಿ ಆರಬೇಕು. ಇದಕ್ಕೆ ನಾನು ಆಗಲೇ ಹೇಳ್ದಂಗೆ ಒಂಚೂರು ಅಚ್ಚ ಖಾರದ ಪುಡಿ ಹಾಕೋತೀನಿ. ಅದು ಖಾರ ಸಾಕಾಗಲ್ಲ, ಸ್ವಲ್ಪ ಜಾಸ್ತಿ ಮಾಡ್ತೀವಲ್ಲ ಅದಕ್ಕೆ ಸಾಲಲ್ಲ. ಸ್ವಲ್ಪ ಹಾಕೋತೀನಿ. ಆಲ್ರೆಡಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ಇದೊಂದು ಸ್ವಲ್ಪ ಅಚ್ಚ ಖಾರದ ಪುಡಿ, ನಾವೇ ಮೆಣಸಿನ್ಕಾಯಿನ ಬಿಡಿಸ್ಕೊಂಡಿರೋದು. ನಾನು ಚೀಟಿ ಹಾಕಿದ್ದೆ, ಅದೇ ಅಡುಗೆದು ಸಾಮಾನುಗಳು ಕೊಡ್ತಲ್ಲ, ಆ ಚೀಟಿಲಿ ಮೆಣಸಿನ್ಕಾಯಿ ಕೊಟ್ಟಿದ್ರು. ಅದನ್ನು ಈ ಥರ ಒಣಗಿಸಿ ಬಿಡಿಸಿ ಇಟ್ಕೊಂಡಿದ್ದೀನಿ. ಅದೇ ಇದು ನಾವು ಅಂಗಡಿ ಪುಡಿ ಎಲ್ಲ ಇಲ್ಲ, ಅದಿರೋದ್ರಿಂದ ಅದನ್ನೇ ಇದು ಮಾಡ್ಕೊಂಡಿದ್ದೀನಿ. ಈಗ ಮಿಕ್ಸ್ ಮಾಡ್ಕೊತೀನಿ.
ಇದಕ್ಕೆ ಧನಿಯಾ ಪುಡಿ, ಅರಿಶಿನ, ಏನೇನು ತೊಗೊಂಡಿದ್ದೀವಲ್ಲ ರುಬ್ಬಕ್ಕೆ ಎಲ್ಲ ಹಾಕ್ಕೋಬೇಕು. ಇದೆಲ್ಲ ಹಾಕ್ಕೊಂಡು ರುಬ್ಕೋಬೇಕು, ನುಣ್ಣಗೆ ರುಬ್ಕೋಬೇಕಾಗುತ್ತೆ. ನೀವು ಕ್ವಾಂಟಿಟಿ ನೋಡ್ಕೊಂಡು ತೆಂಗಿನಕಾಯಿ ಹಾಕ್ಕೊಳ್ಳಿ. ನಾವು ಸ್ವಲ್ಪ ಜಾಸ್ತಿ ಮಾಡೋದ್ರಿಂದ ಜಾಸ್ತಿ ಹಾಕಿದ್ದೀನಿ, ಇಲ್ಲಾಂದ್ರೆ ಸ್ವಲ್ಪ ಹಾಕ್ಕೊಂಡ್ರು ನಡೆಯುತ್ತೆ. ತೆಂಗಿನಕಾಯಿ ಅವ್ರು ತೆಂಗಿನಕಾಯಿ ಜಾಸ್ತಿ ಯೂಸ್ ಮಾಡಲ್ಲ, ಆದರೆ ನಾವು ಜಾಸ್ತಿ ಸ್ವಲ್ಪ ಹಾಕೋತೀವಿ. ಜಾಸ್ತಿ ಗಟ್ಟಿ ಬರಲಿ ಸಾಂಬಾರು, ಅಂದರೆ ಜಾಸ್ತಿ ಜನ ಇರ್ತೀವಲ್ಲ ಅದಕ್ಕೋಸ್ಕರ ಸ್ವಲ್ಪ ಅಂದರೆ ಗಟ್ಟಿ. ಒಬ್ಬರು ನೀರ್ನಂಗೆ ಇಷ್ಟಪಡ್ತಾರೆ ಸಾಂಬಾರನ್ನ, ನಮ್ಮ ಕಡೆ ಗಟ್ಟಿಯಾಗಿ ಇರಬೇಕು, ಸ್ವಲ್ಪ ನೀರ್ನಂಗಿದ್ರೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ತೆಂಗಿನಕಾಯಿ ಎಲ್ಲ ಹಾಕ್ಕೊಳ್ಳೋದು. ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಇದಕ್ಕೆ ಒಂದೇ ಒಂದು ಬೆಳ್ಳುಳ್ಳಿ ಹಾಕಿಲ್ಲ, ಅದೊಂಚೂರು ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ. ಇನ್ನೇನು ಮಾಡೋಕ್ಕಾಗಲ್ಲ, ಬೆಳ್ಳುಳ್ಳಿ ಇಲ್ವಲ್ಲ, ಪೇಸ್ಟೇ ಹಾಕೋತೀನಿ ಒಂದು ಸ್ವಲ್ಪ. ಇದು ಆರಬೇಕು, ಬಿಸಿ ಇರುತ್ತಲ್ಲ, ಮಿಕ್ಸಿ ಹಾಕೊಳಕ್ಕಲ್ಲ. ಇದು ಪೇಸ್ಟ್ ಸ್ವಲ್ಪ ಹಾಕೋತಾ ಇದ್ದೀನಿ, ಬೆಳ್ಳುಳ್ಳಿ ಇಲ್ವಲ್ಲ ಅದಕ್ಕೆ ಇದು ಫ್ರಿಜ್ಜಲ್ಲಿ ಇಟ್ಟಿದ್ರೆ ಸ್ವಲ್ಪ ಹಾಕೋತೀನಿ ನೋಡಿಕೊಂಡು. ಬೆಳ್ಳುಳ್ಳಿ ಇದ್ದರೆ ಒಂದು ಗಡ್ಡೆ ಇಲ್ಲ ಎರಡು ಗಡ್ಡೆ ಹಾಕಿದರೆ ಚೆನ್ನಾಗಿರೋದು. ಬೆಳ್ಳುಳ್ಳಿ ಇಲ್ವಲ್ಲ, ರೇಟು ಸಿಕ್ಕಾಪಟ್ಟೆ ಆಗ್ಬಿಟ್ಟಿದೆ ಫ್ರೆಂಡ್ಸ್, 50 ರೂಪಾಯಿಗೂ ಕೊಡಲ್ಲ ಅಂತಾರೆ. ಅಲ್ಲೇ ನಮ್ಮ ಪರಿಚಯದವರು ಬರ್ತಾರೆ, ಅವರಾದರೆ ಪರವಾಗಿಲ್ಲ ಕೊಡ್ತಾರೆ. ನೋಡೋಣ, ಇದು ಆರಲಿ. ಇದು ಮಿಕ್ಸಿಗೆ ಹಾಕ್ಕೊಂಡು ಆಮೇಲೆ ಒಗ್ಗರಣೆ ಮಾಡೋದ. ಮಿಕ್ಸಿಗೆ ಹಾಕೋತಾ ಇದ್ದೀನಿ ಎಲ್ಲನೂ. ಮಿಕ್ಸಿಗೆ ಹಾಕೊಂಡ್ಬರ್ತೀನಿ ನೋಡಿ ಫ್ರೆಂಡ್ಸ್. ಕುಕ್ಕರ್ ಇಟ್ಟಿದ್ದೀನಿ, ಇವಾಗ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಸ್ವಲ್ಪ ಕಾಯಬೇಕು, ನೀರಿಗೆ ಇದ್ದರೆ ಅಂತ ಅಷ್ಟೇ. ಎಣ್ಣೆ ಹಾಕಿದೆ ಸ್ವಲ್ಪ. ನೋಡಿ, ಸಾಸಿವೆ ಹಾಕೋತಾ ಇದ್ದೀನಿ. ಚೂರು ಕರಿಬೇವಿನ ಸೊಪ್ಪು, ಚಿಟ್ಪಟ ಅಂತ ಇದೆ. ಈಗ ಈರುಳ್ಳಿ ಹಾಕೋತಾ ಇದ್ದೀನಿ. ಈಗ ಫಸ್ಟು ಸೋಯಾಬೀನ್ ಹಾಕೋಬೇಕು. ಸೋಯಾಬೀನ್ ಹಾಕೊಂಡು ಎಣ್ಣೆ ಸ್ವಲ್ಪ ಇದಾಗಬೇಕಿದು. ತೊಳೆದು ಇಟ್ಕೊಂಡಿದ್ದೀನಿ ನೀಟಾಗಿ. ಇದು ಎಣ್ಣೆ ಚೆನ್ನಾಗಿ ಫ್ರೈ ಆಗುತ್ತೆ. ಆಮೇಲೆ ನಾವು ಮಿಕ್ಕಿ ತರಕಾರಿ ಹಾಕೋಬೇಕು.
ಈಗ ಹುರುಳಿಕಾಳು ನೆನೆಸಿ ಮೊಳಕೆ ಕಟ್ಟಿದ್ದೆಲ್ಲ ಹುರುಳಿಕಾಳು ಹಿಂಗೆ ತೊಳೆದ್ಬಿಟ್ಟು ಹಾಕೋತಾ ಇದ್ದೀನಿ. ಇದು ಚೆನ್ನಾಗಿ ಎಣ್ಣೆಲ್ಲ ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ಈ ಥರ ಚೆನ್ನಾಗಾಗಿರುತ್ತೆ ಇವಾಗ. ಎಷ್ಟು ಉದ್ದುದ್ದ ಬಂದಿದೆ ನೋಡಿ ಮೊಳಕೆ. ಇವಾಗ 2-3 ದಿನ ಆಗೋಯ್ತು, ಒಂದೇ ದಿನಕ್ಕೆ ಮೊಳಕೆ ಬರುತ್ತೆ. ಇದು 2-3 ದಿನ ಆಗೋಯ್ತಲ್ಲ, ಎಷ್ಟು ಉದ್ದ ಬಂದಿದೆ. ಈಗ ಇದಕ್ಕೆ ಆಲೂಗೆಡ್ಡೆ ಬದನೆಕಾಯಿ ಹಾಕೋತಾ ಇದ್ದೀನಿ. ಇದು ಮಸಾಲೆ ರುಬ್ಬಿರೋದು ಹಾಕ್ಬೇಕಾದ್ರೆ ವಿಡಿಯೋ ಇದಾಗ್ಬಿಟ್ಟಿದೆ, ಆಫ್ ಆಗ್ಬಿಟ್ಟಿತ್ತು ಫ್ರೆಂಡ್ಸ್. ಈ ಥರ ಹಾಕಿದ್ದೀನಿ ನೋಡಿ. ಈಗ ನೋಡಿದೆ ಫುಲ್ಲು ಅದು ಡಿಲೀಟ್ ಆಗಿಬಿಟ್ಟಿದೆ. ನಾನು ಆಲ್ರೆಡಿ ಮಸಾಲೆ ಎಲ್ಲ ರುಬ್ಬ ಹಾಕಿದ್ದೀನಿ. ಹಾಕ್ಬಿಟ್ಟು ನೀರು ನಿಮ್ಗೆ ಎಷ್ಟು ಬೇಕಷ್ಟು ಜಾಸ್ತಿ ಮಾಡ್ಕೋಬೇಕು ನೋಡಿ. ಈ ರೀತಿ ಆಗಿದೆ ಮಸಾಲೆ ಎಲ್ಲ ಹಾಕಿ ನೋಡಿ, ಚೆನ್ನಾಗಾಗಿದೆ. ಇವಾಗ ಇದನ್ನು ಕೂಗಿಸ್ಬೇಕು. ಹುರುಳಿಕಾಳಲ್ವ, ಒಂದು 2-3 ವಿಸಿಲ್ ಕೂಗಿಸ್ಬೇಕು. ಆವಾಗಲೇ ಅದು ಹುರುಳಿಕಾಳು ಬೆಂದು ರಸ ಬಿಡುತ್ತೆ ಈ ಥರ. ಇವಾಗ ಕ್ಲೋಸ್ ಮಾಡ್ತೀನಿ. ಕ್ಲೋಸ್ ಮಾಡಿ ಒಂದು 2-3 ಕೂಗಬೇಕು. ನೋಡಿ, ಒಂದು 2-3 ವಿಸಿಲ್.